ನಮಸ್ಕಾರ ವೀಕ್ಷಕರೇ, RR news ಕರ್ನಾಟಕಕ್ಕೆ ಸ್ವಾಗತ. ಗಾಂಧಿನಗರ ಯುವಜನ ಸಂಘದ ಸುವರ್ಣ ಸಂಭ್ರಮದ ಪ್ರಯುಕ್ತ 2 ದಿನಗಳ ದಸರಾ ಕುಸ್ತಿ ಪಂದ್ಯಾವಳಿ.
ಗಾಂಧಿನಗರ ಯುವಜನ ಸಂಘದ ಅಧ್ಯಕ್ಷರಾದಂತಹ ಸಂತೋಷ್ ಸದ್ಗುರು.
ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಗಾಂಧಿನಗರ ಯುವಜನ ಸಂಘವು ಕಳೆದ 49 ವರ್ಷಗಳಿಂದ ಕಲೆ, ಸಾಹಿತ್ಯ, ಜನಪದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿರುವ ಈ ಒಂದು ಸಂಘವು 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಈ ಸುಸಂದರ್ಭದಲ್ಲಿ ವಿಜಯದಶಮಿ ಅಂಗವಾಗಿ ಸುವರ್ಣ ಸಂಭ್ರಮ 2025 ಬಂಗಾರ ಬೆಡಗು ಎಂಬ ಘೋಷವಾಕ್ಯದಡಿ 1 ಮತ್ತು 2 ಅಕ್ಟೋಬರ್ 2025ನೇ ಬುಧವಾರ ಮತ್ತು ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಸಾಗರ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ ರಾಷ್ಟ್ರಮಟ್ಟದ 2 ದಿನಗಳ ದಸರಾ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಿದೆ ಎಂದರು. ಸುವರ್ಣ ಸಂಭ್ರಮದ ಪ್ರಯುಕ್ತ 2 ದಿನಗಳ ಕುಸ್ತಿ ಪಂದ್ಯಾವಳಿಗಳ ಜೊತೆಗೆ ವಿಶೇಷ ಮಹಿಳಾ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿರುತ್ತೇವೆ ಎಂದರು. 2 ದಿನಗಳ ಕುಸ್ತಿ ಪಂದ್ಯಾವಳಿಯಲ್ಲಿ ವಿಶೇಷ ಆಕರ್ಷಣೆಗಳಾದ ಬೆಳ್ಳಿಗದೆ, ಬಂಗಾರ ಬಳೆ, ಅಖಾಡ ಬಳೆ, ಪರ್ಸೆ ಬಳೆ ಹಾಗೂ ಆಕರ್ಷಕ ನಗದು ಬಹುಮಾನವನ್ನು ಆಯೋಜಿಸಿದ್ದು, ಎಲ್ಲ ಕ್ರೀಡಾಸಕ್ತರನ್ನು ಗಾಂಧಿನಗರ ಯುವಜನ ಸಂಘವು ಆದರದ ಸ್ವಾಗತವನ್ನು ಬಯಸಿದೆ ಎಂದರು.
ಏನು ಅಂತಂದರೆ, ಗಾಂಧಿನಗರ ಯುವಜನ ಸಂಘ 50 ವರ್ಷಗಳಿಂದ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ರಂಗದಲ್ಲಿ ತನ್ನ ಅಂತಂದ್ರೆ ಆ ದಸರಾ ಕುಸ್ತಿಯನ್ನ, ಆ ಪ್ರತಿಷ್ಠೆ, ನಮ್ಮ ಸಂಘದ ಪ್ರತಿಷ್ಠೆಯನ್ನ ಈ ಕುಸ್ತಿ ಹೆಚ್ಚಿಸಿದೆ. 50 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ವಿಜಯದಶಮಿ ಅಂಗವಾಗಿ ಅವತ್ತಿನ ದಿನ ಮಾಡ್ತಾ ಇದ್ದಿದ್ದಾಗಿತ್ತು. ಆದರೆ 50 ವರ್ಷಕ್ಕೆ ಕಾಲಿಟ್ಟಿದ್ದ ಸಂದರ್ಭದಲ್ಲಿ ದಸರಾ ಕುಸ್ತಿನ 2 ದಿನ ಮಾಡ್ತಾ ಇದ್ದೀವಿ. 1 ಮತ್ತು 2. ಆಯುಧ ಪೂಜೆ ದಿನ ಆರಂಭ ಆಗುತ್ತೆ ಮಧ್ಯಾಹ್ನ 3 ಗಂಟೆಗೆ. ಮತ್ತು ನೆಕ್ಸ್ಟ್ ವಿಜಯದಶಮಿ ದಿನನೂ ಕುಸ್ತಿ ಇರ್ತದೆ. ಈ ಕುಸ್ತಿ ಕಾರ್ಯಕ್ರಮಕ್ಕೆ ದೆಹಲಿ, ಹರಿಯಾಣ, ಪಂಜಾಬ್ ಮತ್ತು ಮಹಾರಾಷ್ಟ್ರ ಕೇಸರಿ ಆದಂಥ ರಮೇಶ್ ಚೌಹಾಣ್, ಬೆಲ್ಗಾಂ ಇಲ್ಲಿಂದ ಎಲ್ಲ ಬರ್ತಾ ಇದ್ದಾರೆ. ಅತಿ ಹೆಚ್ಚಿನ ಕುಸ್ತಿಗಳು ನಡೀತದೆ. ಕುಸ್ತಿ ಕಾರ್ಯಕ್ರಮ ಯಶಸ್ವಿ ಪ್ರಯತ್ನಗಳನ್ನು ಮಾಡಿದ್ದೀವಿ ನಾವು. ಮತ್ತು ಎಲ್ಲರ ಸಹಕಾರ ಇದೆ. ಎಲ್ಲ ಸೇರಿ ಹಿರಿಯ ಕಿರಿಯ ಮತ್ತು ನಮ್ಮ ಗಾಂಧಿನಗರ ಭಾಗದ ಜನರದ್ದಿರ್ಬೋದು, ಎಲ್ಲರ ಸಹಕಾರದಿಂದ, ನಮ್ಮ ಸಾಗರದ ಜನತೆಯ ಸಹಕಾರ, ದಾನಿಗಳ ಸಹಕಾರ, ಎಲ್ಲರ ಸಹಕಾರದಿಂದ ನಾವು ಈ ಕುಸ್ತಿ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ದಯವಿಟ್ಟು ನೀವು ಬನ್ನಿ, ಸಾಗರದ ಜನತೆ ಎಲ್ಲ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಳೋಣ. ನಮಸ್ಕಾರ, ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷರಾದ ಸಂತೋಷ್ ಸದ್ಗುರು, ಧರ್ಮರಾಜ್, ಡಾಕ್ಟರ್ ಶ್ರೀಪಾದ್ ಹೆಗ್ಡೆ, ಕೆಜಿ ಸಂತೋಷ್, ವೆಂಕಟೇಶ್ ಬಿಳಿಸಿರಿ, ಗಣೇಶ್, ಶ್ರೀನಿಧಿ, ಕೃಷ್ಣಾನಂದ್, ರಾಘವೇಂದ್ರ ಇನ್ನಿತರರು ಹಾಜರಿದ್ದರು.